ಹಲೋ ನಮಸ್ಕಾರ ಸ್ನೇಹಿತರೆ, Lucky goat farm ಗುಲ್ಬರ್ಗದಿಂದ ಮಾತಾಡ್ತಾ ಇರೋದು ಮ್ಯಾನೇಜರು. ಇವತ್ತು ಪಾರ್ಟಿ ವೈದಿದೆ, ಇದು ಉಸ್ಮಾನಾಬಾದಿ ಮೇಕೆ ಇದೆ. ಇದು ಸೊಲ್ಲಾಪುರ್ ಫಾರಮಿಂದ ವಿಡಿಯೋ ಇದೆ. ಗುಲ್ಬರ್ಗ ಆ್ಯಂಡ್ ಫಾರ ಸೊಲ್ಲಾಪುರ್ ಎರಡು ಫಾರಮ್ ಇದೆ ನಮ್ಮದು, Lucky goat farm ಆ್ಯಂಡ್ ಸೊಲ್ಲಾಪುರಲ್ಲಿ ಭೀ Lucky goat farm ಇದೆ. ಅಲ್ಲಿ ಭೀ ಹೋಗಿ ಕೇಳ್ಬೋದು. ಸೊಲ್ಲಾಪುರಿಂದ ಒಂದು ಫೋರ್ಟಿ ಕಿಲೋಮೀಟ್ರ್ ಮುಂದಾಗುತ್ತೆ. ನೀವು ಹೋಗ್ತೀನಂದರೆ ಇನ್ಫಾರ್ಮ್ ಮಾಡಿಗೆಸಿಂದ ನಮಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಹೋಗ್ಬೋದು. ಇದನ್ನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ತೂಕದ ಮೇಲೆ ಕೊಟ್ಟಿದ್ದು, ಮೇಕೆನ ಸೇಲ್ ಮಾಡಿದ್ದು. ತೂಕದ ಮೇಕೆ ವಿತ್ ಮರಿ ಇದೆ. ಮೇಕೆ ವಿತ್ ಮರಿ ಅನ್ಕರೆ ತೂಕ ಮೇಲೆ ಕೊಡೋದು, ಮೇಕೆ ವಿತ್ ಮರಿ ಎರಡು ತೂಕ ಮಾಡಿ ಕೊಡೋದು. ಅದು ಯಾವ ಥರ ತೂಕ ಮಾಡ್ತೀರಂತ ಅದರ ಸಲುವಾಗಿ ವಿಡಿಯೋ ಮಾಡ್ತಾ ಇರೋದು. ಅದು first pregnancy, second pregnancy, third pregnancy ಈ ಥರ ವೇಟ್ ಮೇಲೆ ಹೋಗುತ್ತೆ. ಫಸ್ಟ್ ಪ್ರೆಗ್ನೆನ್ಸಿ ಅಂತಂದರೆ ಒಂದು ಮೇಕೆ ಅಥವಾ ಎರಡು ಮೇಕೆ ಹಾಕ್ಬೋದು. ಸೆಕೆಂಡ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಎರಡು ಮೂರು ಹಾಕುತ್ತೆ ಅಂತ ಹೇಳ್ಬೋದು. ಇವಾಗ ಎರಡು ಮೂರು ಮೇಕೆನ ಒಂದು ಸೈಡ್ ಇಟ್ಕೊಂಡು ಅಥವಾ ಮರಿ ಕಿಡ್ಸ್ ಎರಡು ಮೇಕೆನ ಒಂದು ಸೈಡ್ ಇಟ್ಕೊಂಡು ತೂಕ ಮಾಡಿ ವಿಡಿಯೋ ಮಾಡಿದ್ದು. ನಿಮಗೆ ಯಾರಾದರೂ ಬೇಕಿದ್ದಲ್ಲಿ Lucky goat farm ಗುಲ್ಬರ್ಗದಲ್ಲಿ ಸಿಗುತ್ತೆ ಇಲ್ವಾ ಸೊಲ್ಲಾಪುರಲ್ಲಿ ಸಿಗುತ್ತೆ. ಸೊಲ್ಲಾಪುರ ಸಮೀಪ ಆಗೋದು ಸೊಲ್ಲಾಪುರ, ಮಹಾರಾಷ್ಟ್ರ ಸಮೀಪ ಆಗೋದು ಸಾಲಿ ತೊಗೋಬೋದು, ಇಲ್ಲ ಕರ್ನಾಟಕದ ಸಮೀಪ ಗುಲ್ಬರ್ಗ ಆಗ್ಬೋದು, ಇಲ್ಲಿ ಬರ್ಬೋದು ಕಾಲ್ ಮಾಡಿಕೊಂಡು. ಇದು ನೋಡ್ತಾ ಇದ್ದೀರಲ್ಲ ವೀಡಿಯೋಸು ಯಾವ ಥರ ತೂಕ ಅಂತಂದರೆ ಇದು ತೂ ಈ ಥರ ತೂಕ ಮಾಡಿದ್ರೆ ಕನ್ಫರ್ಮ್ ಆಗಿ ಕರೆಕ್ಟ್ ಎಷ್ಟು ತೂಕ ಇದೆ ಅಷ್ಟು ತೂಕ ಬರ್ತದಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ವೀಡಿಯೋಸಲ್ಲಿ ತುಂಬ ಶೈನಿಂಗ್ ಮಾಲಿದೆ. ಅವರು ಇಪ್ಪತ್ತು ಇಪ್ಪತ್ತೈದು ಮೇಕೆ ತೊಗೊಂಡಿದ್ದಾರೆ ಉಸ್ಮಾನಾಬಾದಿ ಮೇಕೆ. ಇವಾಗ ಅವ್ರು ಟೆನ್ ಡೇಸ್ ಆಯಿತು, ಹಬ್ಬ ಸಲುವಾಗಿ ಎಲ್ಲರೂ ಬ್ಯುಸಿ ಇದ್ದಿದ್ರು, ಹಾಗಾಗಿ ಮೇಕೆನೂ ವೀಡಿಯೋಸ್ ಮಾಡಲಿಲ್ಲ. ಆಲ್ಮೋಸ್ಟ್ ನೋಡ್ತಾ ಇದ್ದೀರಲ್ಲ ವೀಡಿಯೋದು, ಈಗ ಕಿಡ್ಸ್ ಮೇಕೆ ವಿತ್ ಮರಿ ಎರಡೂ ವೀಡಿಯೋ ಹಾಕಿದ್ದಾರೆ. ಅಂದರೆ ಗೊತ್ತಾಗಬೇಕಲ್ಲ ಮೇಕೆ ವಿತ್ ಮರಿ ಅಂದರೆ ಯಾವ ಥರ ತೂಕ ಮಾಡ್ತಾರೆ ಅಂತ, ಅದ್ರ ಸಲುವಾಗಿ ವಿಡಿಯೋ ಮಾಡ್ತಾ ಇರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾವ ಥರ ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ವಿಡಿಯೋದಲ್ಲಿ ನಂಬರ್ ಸ್ಕ್ರೀನಲ್ಲಿ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಆಲ್ ಕರ್ನಾಟಕ ಹೋಗುತ್ತೆ, ಕರ್ನಾಟಕ ಆ್ಯಂಡ್ ಕರ್ನಾಟಕ ಹೋಗುತ್ತೆ, ಕರ್ನಾಟಕ ಬಿಟ್ಟು ಭೀ ಇಡೀ ಇದನ್ನು ಹೋಗುತ್ತೆ. ತಮಿಳ್ನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಯಾವುದೇ ಅಲ್ಲಿ ಹೋಗುತ್ತೆ. ನಿಮಗೆ ಕಾನ್ ದೂರ ಆಗುತ್ತೆ ಅಂತ ಏನು ಪ್ರಾಬ್ಲಮ್ ಇಲ್ಲ. ಪ್ರೆಗ್ನೆನ್ಸಿ ಟ್ರಾನ್ಸ್ಪೋರ್ಟಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ. ನೀವು ಆರಾಮಾಗಿ ನಿಮ್ಮ ನೀವು ತ ಹೇಳಿದರೆ ಸಾಕು, ನಾವು ನಮ್ಗೆ ಜವಾಬ್ದಾರಿ ಇರುತ್ತೆ. ಅದು ನಿಮ್ಮ ಫಾರಮ್ ತನಕ ತಂದ್ಗೆಸಿಂದ ಬಿಡೋವರೆಗೂ ನಮ್ಮದೇ ಜವಾಬ್ದಾರಿ ಆಗುತ್ತೆ. ಅದಕ್ಕಾಗಿ ಏನು ಪ್ರಾಬ್ಲಮ್ ಆಗಲ್ಲ. ದೂರ ಆಗುತ್ತೆ, ಏನು ಮಾಡೋದು, ಅಲ್ಲಿಂದ ದೂರ ಆಗುತ್ತಲ್ವ, ಟ್ರಾನ್ಸ್ಪೋರ್ಟಲ್ಲಿ ಏನೋ ಆಗುತ್ತಾನೆ, ಮರಿ ವ್ಯತ್ಯಾಸ ಆಗುತ್ತೇನೋ, ಇದು ಡೌಟ್ಸ್ ಬೇಡ ಸ್ನೇಹಿತರೆ, ಕನ್ಫರ್ಮ್ ಆಗಿ ಮಾಡ್ಬೋದು. ಓಕೆ ಸ್ನೇಹಿತರೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.